ಒಂದು ಕಾಲೇಜ್ನಲ್ಲಿ ತಮ್ಮದೇ ಆದಂಥ ಒಂದು ಹೆಲ್ದಿ ಪ್ರಾಕ್ಟೀಸ್ ಅಂತ ಇರ್ತಾವ. ನಮ್ಮ ಕಾಲೇಜಿನ ಸುಮಾರು ವರ್ಷದಿಂದ ಇದು ಒಂದು ನಾವು ಪ್ರಾಕ್ಟೀಸ್ ನಾವು ಮೇಂಟೈನ್ ಮಾಡೀವಿ. ಅದು ಏನಂದ್ರೆ ಮುಷ್ಟಿ ಅನ್ನ ಅಂತೇಳಿ. ಮುಷ್ಟಿ ಅನ್ನ ಅಂದ್ರೆ ಏನು? ಮಕ್ಕಳು ತಮ್ಮ ಮನೆಯಲ್ಲಿ ಬರುವಾಗ ಒಂದು ಮುಷ್ಟಿ, ಕನಿಷ್ಠ ಒಂದು ಮುಷ್ಟಿ ಆದರೂ ಒಂದು ಅನ್ನವಂತ ಒಂದು ದಾನ ಮಾಡುವಂಥ ಒಂದು ಪ್ರವೃತ್ತಿ ಬೆಳೀಲಿ ಒಂದು ಉದ್ದೇಶ ಇದೆ. ಅಂದ್ರೆ ಮಕ್ಕಳು ತಾವು ಸ್ಟೂಡೆಂಟ್ ಇದ್ದಾಗನೂ ಆ ಒಂದು ಹವ್ಯಾಸ ಬೆಳೀಲಿ, ಮತ್ತೊಬ್ಬರಿಗೆ ದಾನ ಮಾಡಲಿ ಅನ್ನುವಂಥ ಒಂದು ಒಂದು ಪರಿಕಲ್ಪನೆ ಇಟ್ಕೊಂಡು ಪ್ರತಿ ವರ್ಷ ನಾವು ಎನ್ ಎಸ್ ಎಸ್ ಘಟಕ ವತಿಯಿಂದ ನಮ್ಮ ಕಾಲೇಜ್ ಘಟಕದಿಂದ I Q C ಅಡಿಯಲ್ಲಿ ಇದು ಒಂದು ಕಾರ್ಯಕ್ರಮ ಮಾಡ್ತೀವಿ. ಒಂದು ಹದಿನೈದು ದಿವಸ ಮಟ್ಟ ಈ ಎರಡು ಡಬ್ಬಿಗಳು ಇಲ್ಲಿ ಇಡ್ತೀವ. ಮಕ್ಕಳು ಬೆಳಿಗ್ಗೆ ಬರುವಾಗ ತಮ್ಮ ಮನೆಯಿಂದ ತಮ್ಮ ಎಷ್ಟು ಕೊಟ್ಟು ದಾನ ಮಾಡ್ಲಿಕ್ಕೆ ಆಗ್ತೈತೆ, ಇವು ಗೋಧಿ ಅಥವಾ ಅಕ್ಕಿ ಎರಡು ತೊಂಬಂದಿ ಡಬ್ಬಿ ಒಳಗೂ ಹಾಕ್ತಾರೆ. ನಂತರ ಒಂದು ಹದಿನೈದು ದಿವಸ ಆದ ನಂತರ ಎಲ್ಲ ಕ್ರೋಢೀಕರಿಸಿ ಯಾರಿಗೆ ಒಂದು ಅವಶ್ಯಕತೆ ಇದೆಯಲ್ಲ, ಅದು ಆಶ್ರಮ ಆಗಲಿ ಅಥವಾ ಯಾವ್ದಾರು ಒಂದು ಬಡ ಮಕ್ಕಳಿಗಾಗಲಿ, ನಮ್ಮ ಒಂದು ಕಮಿಟಿ ಇದೆ, ಆ ಕಮಿಟಿ ತೀರ್ಮಾನ ಮಾಡ್ಕೊಂಡು ಅವ್ರಿಗೆ ನಾವು ಕೊಡುವಂಥ ಒಂದು ವ್ಯವಸ್ಥೆ ಮತ್ತು ಅದು ಪರಂಪರೆ ನಮ್ಮ ಕಾಲೇಜಿನಲ್ಲಿ ಇಟ್ಕೊಂಡು ಇದಕ್ಕೆ ಅದೇ ಒಂದು ಶಬ್ದ ಬಳಸಿ ಮುಷ್ಟಿ ಅನ್ನ ಅಂತ ಶಬ್ದವನ್ನು ನಾವು ಬಳಸಿ ಆ ಅಡಿಯಲ್ಲಿ ಈ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೋತೀವಿ. ಇದಕ್ಕೆ ಎನ್ ಎಸ್ ಎಸ್ ಅಧಿಕಾರಿಗಳಾದಂಥ ಇದಕ್ಕೆ ಸಾಥ್ ಕೊಡ್ತಾರೆ, I Q C coordinator ಇದಕ್ಕೆ ನಮ್ಮ ಸಾಥ್ ಕೊಡ್ತಾರೆ. ಈ ಎಲ್ಲ ಮಕ್ಕಳಿಗೆ ಮೋಟಿವೇಟ್ ಮಾಡಿ ಇದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ಮಾಡ್ಕೋತೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.